ಅಧ್ಯಾಯ ಇಪ್ಪತ್ತು ನೋಡಿ, ಮಹಾಯುದ್ಧಗಳು ಹಾಗೂ ಭಾರತದ ಪಾತ್ರ. ಈ ಅಧ್ಯಾಯದ ಬಗ್ಗೆ ತಿಳಿದುಕೊಳ್ಳೋಣ ಫ್ರೆಂಡ್ಸ್. ನೋಡಿ, ಮೊದಲನೇ ಮಹಾಯುದ್ಧ ಯಾವಾಗ ನಡೆಯಿತು ಅಂದರೆ ನೋಡಿ, ಸಾವಿರದ ಒಂಬೈನೂರ ಹದಿನಾಲ್ಕರಿಂದ ಹದಿನೆಂಟರವರೆಗೆ ಈ ಯುದ್ಧ ನಡೀತದೆ. ಭೀಕರವಾದಂತಹ ಪ್ರಪಂಚವನ್ನೇ ತಲ್ಲಣಗೊಳಿಸಿದಂತಹ ಯುದ್ಧಗಳು ಮೊದಲನೇ ಮಹಾಯುದ್ಧ ಇರ್ಬೋದು, ಎರಡನೇ ಮಹಾಯುದ್ಧ ಇರ್ಬೋದು. ಇವು ಅತ್ಯಂತ ಭೀಕರವಾಗಿದ್ದು ಅತ್ಯಂತ ಪರಿಣಾಮಗಳನ್ನು, ಕೆಟ್ಟ ಪರಿಣಾಮಗಳನ್ನು ಪ್ರಪಂಚದ ಮೇಲೆ ಸೃಷ್ಟಿ ಮಾಡ್ತವೆ, ಭೀಕರ ಪರಿಣಾಮಗಳನ್ನು ಸೃಷ್ಟಿಸ್ತವೆ. ನೋಡಿ, ಈ ಯುದ್ಧ ಸಾವಿರದ ಒಂಬೈನೂರ ಹದಿನಾಲ್ಕರಿಂದ ಹದಿನೆಂಟರವರೆಗೆ ನಡೆಯಿತು. ನೋಡಿ, ಎಕ್ಸಾಮಲ್ಲಿ ಕೇಳ್ತಾರೆ, ಮೊದಲನೇ ಮಹಾಯುದ್ಧಕ್ಕೆ ಪ್ರಮುಖ ಕಾರಣಗಳನ್ನು ತಿಳಿಸಿ ಅಂತ ಕೇಳ್ತಾರೆ ಫ್ರೆಂಡ್ಸ್. ನೋಡಿ, ಮೊದಲನೇ ಮಹಾಯುದ್ಧಕ್ಕೆ ಪ್ರಮುಖ ಕಾರಣಗಳು ಅಂದರೆ ನೋಡಿ, ಯುರೋಪಿನ ಪ್ರಬಲ ರಾಷ್ಟ್ರಗಳು, ಯುರೋಪ್ನಲ್ಲೇ ಪ್ರಬಲವಾಗಿದ್ವು ಈ ರಾಷ್ಟ್ರಗಳು. ಆ ರಾಷ್ಟ್ರಗಳ ಹೆಸರುಗಳನ್ನ ನೋಡೋಣ friends. Britain, France, Germany, Italy, Austro Hungarian ಮತ್ತು ರಷ್ಯಾ. ಈ ರಾಷ್ಟ್ರಗಳು ವಸಾಹತುಗಳ ಮೇಲೆ ಹಿಡಿತವನ್ನು ಸಾಧಿಸೋದಕ್ಕೋಸ್ಕರ ಅಥವಾ ವಸಾಹತುಗಳನ್ನು ಸ್ಥಾಪನೆ ಮಾಡೋದಕ್ಕೋಸ್ಕರ ಪೈಪೋಟಿಯಲ್ಲಿ ತೊಡಗ್ತವೆ. ಈ ಎಲ್ಲ ರಾಷ್ಟ್ರಗಳು ಕೂಡ ಪೈಪೋಟಿಯಲ್ಲಿ ತೊಡಗೋದನ್ನು ನಾವು ಕಾಣಬಹುದು. ಇದು ಕೂಡ ಪ್ರಥಮ ಮಹಾಯುದ್ಧಕ್ಕೆ ಒಂದು ಪ್ರಮುಖವಾದ ಕಾರಣವಾಗಿದೆ. ನೋಡಿ, ಮೊದಲ ಮಹಾಯುದ್ಧ ಸಂಭವಿಸಲು ಎರಡನೇ ಕಾರಣ ಅಂದರೆ ಕೈಗಾರಿಕಾ ಕ್ರಾಂತಿ ಮತ್ತು ವೈಜ್ಞಾನಿಕ ಆವಿಷ್ಕಾರಗಳು. ನೋಡಿ, ವೈಜ್ಞಾನಿಕ ಆವಿಷ್ಕಾರಗಳಿಂದಾಗಿ ಹೊಸ ಹೊಸ ಯಂತ್ರೋಪಕರಣಗಳನ್ನು ಕಂಡುಹಿಡಿತಾರೆ, ಯುದ್ಧೋಪಕರಣಗಳನ್ನು ಕಂಡುಹಿಡಿತಾರೆ. ಈ ಎಲ್ಲ ಕಾರಣಗಳಿಂದಾಗಿ ಕೈಗಾರಿಕೆಗಳು ಬೆಳವಣಿಗೆಯಾಗ್ತದೆ. ನೋಡಿ, ಇಂಗ್ಲೆಂಡಿನಲ್ಲಿ ವೈಜ್ಞಾನಿಕ ಆವಿಷ್ಕಾರಗಳಿಂದಾಗಿ ಕೈಗಾರಿಕೆ ಕ್ರಾಂತಿ ಉಂಟಾಗ್ತದೆ. ಕೈಗಾರಿಕಾ ಕ್ರಾಂತಿ ಆದಮೇಲೆ ಅಲ್ಲಿ ಯುರೋಪಿನ ಪ್ರಬಲ ರಾಷ್ಟ್ರಗಳು ಯಾವ್ಯಾವಿದೆ? Britain, France, Germany, Italy, Austro Hungarian ಮತ್ತು ರಷ್ಯಾ. ಈ ರಾಷ್ಟ್ರಗಳಲ್ಲಿ ಕೈಗಾರಿಕೆಗಳ ಬೆಳವಣಿಗೆಯಾಗ್ತದೆ. ಕೈಗಾರಿಕೆಗಳ ಬೆಳವಣಿಗೆಯಿಂದ ವಸ್ತುಗಳ ಉತ್ಪಾದನೆಯನ್ನು ಕೂಡ ಹೆಚ್ಚಾಗಿ ಮಾಡ್ತವೆ ಈ ರಾಷ್ಟ್ರಗಳು. ವಸ್ತುಗಳ ಉತ್ಪಾದನೆ ಹೆಚ್ಚಾದಾಗ ಅವುಗಳನ್ನು ಮಾರಾಟ ಮಾಡಲು ಮಾರುಕಟ್ಟೆ ಬೇಕಲ್ವಾ? ಆ ಮಾರುಕಟ್ಟೆಯನ್ನು ಜಗತ್ತಿನ ಇತರ ರಾಷ್ಟ್ರಗಳಲ್ಲಿ ಮಾರುಕಟ್ಟೆಯನ್ನು ಹೊಂದಲು ಇವರು ಈ ರಾಷ್ಟ್ರಗಳು ತಮ್ಮ ತಮ್ಮಲ್ಲೇ ಪರಸ್ಪರ ಪೈಪೋಟಿಗೆ ಮುಂದಾಗ್ತಾರೆ, ಸಂಘರ್ಷಗಳು ಏರ್ಪಡ್ತದೆ. ನೋಡಿ, ಈ ಕಾರಣದಿಂದಲೂ ಕೂಡ ಮೊದಲ ಮಹಾಯುದ್ಧ ಸಂಭವಿಸಿತು. ನೋಡಿ, ಉದಾಹರಣೆಗೆ ಭಾರತವನ್ನೇ ತಗೊಳ್ಳೋಣ ಫ್ರೆಂಡ್ಸ್. ಭಾರತಕ್ಕೆ ವ್ಯಾಪಾರಕ್ಕಾಗಿ ಬಂದವರು ಯಾರು? ಬ್ರಿಟಿಷರು ಬಂದರು, ಫ್ರೆಂಚರು ಬಂದರು. ನೋಡಿ, ಇವರಿಬ್ಬರ ನಡುವೆ ವಸಾಹತುಗಳ ಸ್ಥಾಪನೆಯ ಉದ್ದೇಶ ಉದ್ದೇಶದಿಂದ ನೋಡಿ ಯುದ್ಧಗಳ ಸಂಭವಿಸೋದನ್ನು ನೋಡ್ಬೋದು. ಮೂರು ಕರ್ನಾಟಿಕ್ ಯುದ್ಧಗಳನ್ನು ಮಾಡೋದನ್ನು ನಾವು ನೋಡಬಹುದು. ಹೀಗೆ ತಮ್ಮ ವಸಾಹತುಗಳ ಸ್ಥಾಪನೆಯಲ್ಲಿ ಯುರೋಪಿನ ರಾಷ್ಟ್ರಗಳೇ ಪೈಪೋಟಿಗೆ ಮುಂದಾಗ್ತವೆ. ಜಗತ್ತಿನ ನೂರಾರು ದೇಶಗಳ ಅಥವಾ ಜಗತ್ತಿನ ಇತರ ರಾಷ್ಟ್ರಗಳಲ್ಲಿ ಅತಿಯಾದ ಸಂಪತ್ತು ಹೆಚ್ಚಾಗಿರ್ತದೆ. ಅಲ್ಲಿನ ಸಂಪತ್ತನ್ನು ಕಬಳಿಸುವ ದುರುದ್ದೇಶಗಳನ್ನು ಈ ರಾಷ್ಟ್ರಗಳು, ಯುರೋಪಿನ ರಾಷ್ಟ್ರಗಳು ಹೊಂದಿರ್ತಾರೆ. ಆ ಕಾರಣದಿಂದಾಗಿ ಆ ದೇಶಗಳಲ್ಲಿನ ಕಚ್ಚಾ ವಸ್ತುಗಳನ್ನು ಮತ್ತು ವಿವಿಧ ರೀತಿಯಲ್ಲಿ ಅಲ್ಲಿನ ಸಂಪನ್ಮೂಲಗಳನ್ನು ದೋಚುವ ಒಂದು ಕನಸನ್ನು ಕಂಡಿಡ್ತಾರೆ. ಇದಕ್ಕಾಗಿ ಯುರೋಪಿನ ರಾಷ್ಟ್ರಗಳಲ್ಲಿ ಪರಸ್ಪರ ಪೈಪೋಟಿ ಏರ್ಪಡೋದನ್ನು ನಾವು ನೋಡ್ತೀವಿ. ಇದು ಕೂಡ ಮೊದಲ ಮಹಾಯುದ್ಧ ಸಂಭವಿಸಲು ಪ್ರಮುಖವಾದ ಕಾರಣವಾಗಿದೆ. ಯುರೋಪಿನ ರಾಷ್ಟ್ರಗಳು ಪರಸ್ಪರ ಶಕ್ತಿ ಸಮತೋಲನಕ್ಕೆ ಮುಂದಾದರು. ವಸಾಹತುಗಳ ಸ್ಥಾಪನೆಗೆ ಪರಸ್ಪರರು ಸಂಘರ್ಷದಲ್ಲಿ ತೊಡಗ್ತಾರೆ. ಇದು ಕೂಡ ಮೊದಲ ಮಹಾಯುದ್ಧ ಸಂಭವಿಸಲು ಪ್ರಮುಖ ಕಾರಣವಾಗಿದೆ. ಯುರೋಪಿನ ಪ್ರಬಲ ರಾಷ್ಟ್ರಗಳು ಅತಿಯಾದ ಮಿಲಿಟರೀಕರಣವನ್ನು ಮಾಡ್ಕೊಳ್ತವೆ. ಅಂದರೆ ಯುದ್ಧಕ್ಕೆ ಸಂಬಂಧಿಸಿದಂತಹ ಯುದ್ಧೋಪಕರಣಗಳು ಇರ್ಬೋದು, ಯುದ್ಧ ಟ್ಯಾಂಕರುಗಳು, ಶಸ್ತ್ರಾಸ್ತ್ರಗಳು, ಸೈನಿಕರು ಮತ್ತು ಯುದ್ಧ ವಿಮಾನಗಳು, ಕುದುರೆ ಇವುಗಳ ಸಂಖ್ಯೆಗಳಲ್ಲಿ ಹೆಚ್ಚಳವನ್ನು ಮಾಡ್ಕೊಳ್ತವೆ. ಇದು ಕೂಡ ಮೊದಲ ಮಹಾಯುದ್ಧಕ್ಕೆ ಪ್ರಮುಖವಾದ ಕಾರಣವಾಗಿದೆ. ಯುರೋಪಿನ ಪ್ರಬಲ ರಾಷ್ಟ್ರಗಳಲ್ಲಿ ಅತಿಯಾದ ರಾಷ್ಟ್ರೀಯತೆ ಬೆಳೆಯತೊಡಗಿತು. ನೋಡಿ, ಯುರೋಪಿನ ಪ್ರಬಲ ರಾಷ್ಟ್ರಗಳಲ್ಲಿನ ಜನರು ಅತಿಯಾಗಿ ತಮ್ಮ ರಾಷ್ಟ್ರವನ್ನು ಪ್ರೀತಿಸೋದು ಮತ್ತು ಬೇರೆ ರಾಷ್ಟ್ರಗಳನ್ನು ದ್ವೇಷ ಮಾಡೋದು ಈ ಅತಿಯಾದ ರಾಷ್ಟ್ರೀಯತೆಯಾಗಿದೆ. ಇದು ಕೂಡ ಮೊದಲ ಮಹಾಯುದ್ಧ ಸಂಭವಿಸಲು ಪ್ರಮುಖ ಕಾರಣವಾಗಿದೆ. ಯುರೋಪಿನ ಪ್ರಬಲ ರಾಷ್ಟ್ರಗಳು ಮೈತ್ರಿಕೂಟವನ್ನು ಏರ್ಪಡಿಸ್ಕೊಳ್ತವೆ. ನೋಡಿ, ಕೆಲವು ರಾಷ್ಟ್ರಗಳು ಟ್ರಿಪಲ್ ಅಲಯನ್ಸ್ ಬಣವನ್ನು ಸೇರ್ಕೊಂಡ್ರೆ ಮತ್ತೆ ಕೆಲ ರಾಷ್ಟ್ರಗಳು ಟ್ರಿಪಲ್ ಎಂಟೆಂಟ್ ಬಣವನ್ನು ಸೇರ್ಕೊಳ್ತವೆ. ಈ ಎರಡು ಬಣಗಳ ನಡುವೆ ಈ ಮೊದಲ ಮಹಾಯುದ್ಧ ಜರುಗೋದನ್ನು ನಾವು ಕಾಣಬಹುದು ಫ್ರೆಂಡ್ಸ್. ಈ ಮೈತ್ರಿಕೂಟಗಳ ಬಗ್ಗೆ ಮುಂದೆ ತುಂಬ ವಿವರವಾಗಿ ನೋಡೋಣ ಫ್ರೆಂಡ್ಸ್. ನೆಕ್ಸ್ಟು ತತ್ಕ್ಷಣದ ಕಾರಣ. ನೋಡಿ, ಇದು ತುಂಬ ಇಂಪಾರ್ಟೆಂಟು. ತತ್ಕ್ಷಣದ ಕಾರಣ, ಮೊದಲ ಮಹಾಯುದ್ಧಕ್ಕೆ ತತ್ಕ್ಷಣದ ಕಾರಣವನ್ನು ತಿಳಿಸಿ ಅಂತ ಕೂಡ ಕ್ವಶನ್ ಕೇಳ್ಬೋದು. ನೋಡಿ, ಆಸ್ಟ್ರಿಯಾದ ರಾಜಕುಮಾರ ಆರ್ಕ್ ಡ್ಯೂಕ್ ಫರ್ಡಿನ್ಯಾಂಡ್ ಈತ ಬೋಸ್ನಿಯಾದ ರಾಜಧಾನಿ ಸರ್ಜಾವೋಗೆ ಭೇಟಿ ನೀಡಿರ್ತಾನೆ. ಈತ ಭೇಟಿ ನೀಡಿದ ಸಂದರ್ಭದಲ್ಲಿ ಸರ್ಬಿಯಾದ ಪ್ರಜೆಯೊಬ್ಬ, ಆತನ ಹೆಸರು ಗವ್ರಿಲೋ ಪ್ರಿನ್ಸೆಪ್, ಈತ ಏನ್ ಮಾಡ್ತಾನೆ, ಆಸ್ಟ್ರಿಯಾದ ರಾಜಕುಮಾರನನ್ನ ಬೋಸ್ನಿಯಾದ ರಾಜಧಾನಿ ಸರ್ಜಾವೋನಲ್ಲಿ ಹತ್ಯೆ ಮಾಡ್ತಾನೆ. ಇದು ಯುದ್ಧಕ್ಕೆ ತತ್ಕ್ಷಣದ ಕಾರಣವಾಯಿತು. ನೋಡಿ ಫ್ರೆಂಡ್ಸ್, ಇಷ್ಟು ಬರೆದ್ರೂ ಸಾಕು ನೀವು. ಆಸ್ಟ್ರಿಯಾದ ರಾಜಕುಮಾರನ ರಾಜಕುಮಾರ ಬೋಸ್ನಿಯಾದ ಸರ್ಜಾವೋಗೆ ಬಂದಂತಹ ಸಂದರ್ಭದಲ್ಲಿ ಸರ್ಬಿಯಾದ ಪ್ರಜೆ ಆತನನ್ನ ಕೊಲೆ ಮಾಡಿದನು. ಇದು ಮೊದಲ ಮಹಾಯುದ್ಧಕ್ಕೆ ತತ್ಕ್ಷಣದ ಕಾರಣ ಆಯಿತು. ಇಷ್ಟು ಬರೆದ್ರೂ ಮಾರ್ಕ್ಸ್ ಬರುತ್ತೆ ಫ್ರೆಂಡ್ಸ್. ನೋಡಿ, ಇದು ಈ ಕಾರಣ ಮೊದಲ ಮಹಾಯುದ್ಧಕ್ಕೆ ತತ್ಕ್ಷಣದ ಕಾರಣ ಆಯಿತು. ನೋಡಿ, ಆಸ್ಟ್ರಿಯಾ ಸರ್ಬಿಯಾಗೆ ಗಡುವನ್ನು ನೀಡಿರ್ತದೆ. ಈ ಗಡುವಿನೊಳಗೆ ಅಪರಾಧಿಯನ್ನು ತಂದು ನಮಗೆ ಒಪ್ಪಿಸ್ಬೇಕು ಅಂತ ಒಂದು ಗಡುವನ್ನು ನೀಡಿರ್ತದೆ ಆಸ್ಟ್ರಿಯಾ. ಆದರೆ ಸರ್ಬಿಯಾ ಈ ಗಡುವನ್ನು ನಿರಾಕರಿಸ್ತದೆ. ಇದರಿಂದಾಗಿ ಆಸ್ಟ್ರಿಯಾ ಸರ್ಬಿಯಾದ ಮೇಲೆ ಯುದ್ಧವನ್ನು ಘೋಷಣೆ ಮಾಡ್ತದೆ. ಇದು ಮೊದಲ ಮಹಾಯುದ್ಧ ಪ್ರಾರಂಭ ಆಗಲಿಕ್ಕೆ ತತ್ಕ್ಷಣದ ಕಾರಣವಾಯಿತು. ಮೈತ್ರಿಕೂಟಗಳು ನೋಡಿ ಫ್ರೆಂಡ್ಸ್, ಮೊದಲ ಮಹಾಯುದ್ಧ ಮತ್ತು ಎರಡನೇ ಮಹಾಯುದ್ಧ ನಿಮಗೆ ಚೆನ್ನಾಗಿ ಅರ್ಥ ಆಗಬೇಕು ಅಂತಂದರೆ ಮೊದಲು ಈ ಬಣಗಳು ನಿಮಗೆ ನೆನಪಿರಬೇಕು. ಈ ಬಣಗಳನ್ನ ನೀವು ತಿಳ್ಕೊಂಡಿರ್ಬೇಕು ಮತ್ತು ಅರ್ಥೈಸಿಕೊಂಡಿರ್ಬೇಕು. ಆಗ ಮಾತ್ರ ಈ ಮಹಾಯುದ್ಧಗಳು ನಿಮಗೆ ಚೆನ್ನಾಗಿ ಅರ್ಥ ಆಗ್ಲಿಕ್ಕೆ ಸಾಧ್ಯ. ಎಕ್ಸಾಮ್ನಲ್ಲಿ ಕೂಡ ಆನ್ಸರ್ನ ನೀವು ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಆದ್ರಿಂದ ಈ ಟಾಪಿಕ್ ತುಂಬಾ ಇಂಪಾರ್ಟೆಂಟು. ಇದನ್ನು ಗಮನ ಇಟ್ಟು ತಿಳ್ಕೊಳ್ಳಿ ಫ್ರೆಂಡ್ಸ್, ಮತ್ತು ಪ್ರಾಕ್ಟೀಸ್ ಮಾಡಿ. ನೋಡಿ, ಟ್ರಿಪಲ್ ಎಂಟೆಂಟ್ ಬಣ, ಕ ಇದನ್ನು ಕದನ ಬಾಂಧವ್ಯ ತ್ರಯ ಅಂತ ಕರಿತೀವಿ ಮತ್ತು ಮಿತ್ರ ಬಣ ಅಂತಲೂ ಕೂಡ ಕರಿತೀವಿ. ಯಾವ ಥರ ಬೇಕಾದ್ರೂ ಕೇಳ್ಬೋದು ಅವರು. ಕದನ ಬಾಂಧವ್ಯ ತ್ರಯದ ರಾಷ್ಟ್ರಗಳನ್ನು ತಿಳಿಸಿ ಅಥವಾ ಟ್ರಿಪಲ್ ಎಂಟೆಂಟ್ ಬಣದ ರಾಷ್ಟ್ರಗಳನ್ನು ತಿಳಿಸಿ, ಮಿತ್ರ ಬಣದ ರಾಷ್ಟ್ರಗಳನ್ನು ತಿಳಿಸಿ, ಯಾವ ಥರ ಬೇಕಾದ್ರೂ ಕ್ವಶನ್ ಬರ್ಬೋದು ಫ್ರೆಂಡ್ಸ್. ಆದ್ರಿಂದ ಈ ಮೂರು ಅಂಶಗಳನ್ನ ನೀವು ತಿಳ್ಕೊಂಡಿರ್ಬೇಕು. ಟ್ರಿಪಲ್ ಎಂಟೆಂಟ್ ಬಣ, ಕದನ ಬಾಂಧವ್ಯ ತ್ರಯ, ಮಿತ್ರ ಬಣ. ಈ ಬಣದ ರಾಷ್ಟ್ರಗಳು ಬ್ರಿಟನ್, ಫ್ರಾನ್ಸ್, ರಷ್ಯಾ, ಸರ್ಬಿಯಾ ರಾಷ್ಟ್ರಗಳು. ನೋಡಿ, ಟ್ರಿಪಲ್ ಅಲಯನ್ಸ್ ಬಣ, ಇದು ಕದನ ಸೌಹಾರ್ದ ತ್ರಯ. ಇದನ್ನ ವಿರೋಧಿ ಬಣ ಅಂತ ಕರೀತಾರೆ ಅಥವಾ ಶತ್ರು ಬಣ ಅಂತ ಕರೀತಾರೆ. ಈ ಬಣದಲ್ಲಿ ಯಾವ್ಯಾವ ರಾಷ್ಟ್ರಗಳಿವೆ ಅಂದ್ರೆ ನೋಡಿ, ಜರ್ಮನಿ, ಇಟಲಿ, ಆಸ್ಟ್ರೋ ಹಂಗೇರಿಯನ್ ಈ ಬಣಗಳು. ಈ ಎರಡು ಬಣಗಳ ನಡುವೆ ಈ ಮೊದಲ ಮಹಾಯುದ್ಧ ಜರುಗ್ತದೆ ಫ್ರೆಂಡ್ಸ್. ಯುದ್ಧದ ಗತಿ ನೋಡಿ, ಈ ಯುದ್ಧದಲ್ಲಿ ಕೆಲವು ಬದಲಾವಣೆಗಳಾಗ್ತದೆ, ಅಂದರೆ ಕೆಲ ಘಟನೆಗಳು ಜರುಗ್ತವೆ. ಆ ಘಟನೆಗಳು ಯಾವುವು ಅನ್ನೋದನ್ನು ನೋಡೋಣ ಫ್ರೆಂಡ್ಸ್. ನೋಡಿ, ಅಮೇರಿಕ ಮೊದಲನೇ ಮಹಾಯುದ್ಧದ ಪ್ರಾರಂಭದಲ್ಲಿ ನೋಡಿ ಮಿತ್ರ ಬಣವನ್ನು ಸೇರ್ಪಡೆಗೊಂಡಿರೋದಿಲ್ಲ ಮತ್ತು ಶತ್ರು ಬಣವನ್ನು ಕೂಡ ಸೇರ್ಪಡೆಗೊಂಡಿರೋದಿಲ್ಲ. ಆದರೆ ಅಮೇರಿಕಾದ ಲೂಸಿಟೇನಿಯಾ ಹಡಗನ್ನು ಜರ್ಮನಿ ನಾಶಪಡಿಸ್ತದೆ. ಇದರಿಂದ ಕೋಪಗೊಂಡಂತಹ ಅಮೇರಿಕ ಜರ್ಮನಿಯ ಮೇಲೆ ಸೇಡು ತೀರಿಸ್ಕೊಳ್ಳೋದಕ್ಕೋಸ್ಕರ ಮಿತ್ರಕೂಟಕ್ಕೆ ಸೇರ್ಕೊಳ್ತದೆ. ಈ ಯುದ್ಧದಲ್ಲಿ ಭಾಗವಹಿಸ್ತದೆ. ಮಿತ್ರಕೂಟಗಳ ಜೊತೆಯಲ್ಲಿ ಈ ಯುದ್ಧದಲ್ಲಿ ಅಮೇರಿಕ ಭಾಗವಹಿಸ್ತದೆ. ನೆಕ್ಸ್ಟ್ ರಷ್ಯಾ. ನೋಡಿ, ಯುದ್ಧದ ಪ್ರಾರಂಭದಿಂದಲೂ ಕೂಡ ಅಂದರೆ ಸಾವಿರದ ಒಂಬೈನೂರ ಹದಿನಾಲ್ಕರಿಂದ ಸಾವಿರದ ಒಂಬೈನೂರ ಹದಿನೇಳರವರೆಗೂ ಕೂಡ ಮಿತ್ರಕೂಟದಲ್ಲಿ ಇದು ಯುದ್ಧವನ್ನ ಮಾಡ್ಕೊಂಡು ಬಂದಿರ್ತದೆ. ಆದರೆ ಸಾವಿರದ ಒಂಬೈನೂರ ಹದಿನೇಳರಲ್ಲಿ ರಷ್ಯಾದಲ್ಲಿ ಕ್ರಾಂತಿ ಸಂಭವಿಸ್ತದೆ. ಲೆನಿನ್ ಸರ್ಕಾರ ಅಧಿಕಾರಕ್ಕೆ ಬರ್ತದೆ. ಅಂದರೆ ಸಮಾಜವಾದಿ ಪಕ್ಷ ಸಾವಿರದ ಒಂಬೈನೂರ ಹದಿನೇಳರಲ್ಲಿ ರಷ್ಯಾದಲ್ಲಿ ಸ್ಥಾಪನೆಯಾಗ್ತದೆ. ಇದರಿಂದಾಗಿ ರಷ್ಯಾ ಜರ್ಮನಿಯ ಜೊತೆ ಯುದ್ಧ ನಿಲುಗಡೆ ಒಪ್ಪಂದವನ್ನ ಮಾಡಿಕೊಂಡು ಯುದ್ಧದಿಂದ ಹಿಂದೆ ಸರಿದಿ ಸರಿತದೆ. ನೆಕ್ಸ್ಟ್ ಇಟಲಿ. ನೋಡಿ, ಯುದ್ಧದ ಪ್ರಾರಂಭದಿಂದಲೂ ಶತ್ರು ಬಣದ ಪರವಾಗಿ ಯುದ್ಧವನ್ನ ಮಾಡಿರುತ್ತೆ ಇದು. ಆದರೆ ಯುದ್ಧದ ಕೊನೆಯಲ್ಲಿ ಇಟಲಿ ಮಿತ್ರ ಬಣವನ್ನ ಸೇರ್ಕೊಳ್ತದೆ. ಈ ಮೂರು ಘಟನೆಗಳು ಅತಿ ಮುಖ್ಯವಾಗಿವೆ ಫ್ರೆಂಡ್ಸ್. ನೆಕ್ಸ್ಟು ನೋಡೋಣ, ಮೊದಲ ಮಹಾಯುದ್ಧದ ಪರಿಣಾಮ ಏನಾಯಿತು ಅನ್ನೋದನ್ನ ನೋಡೋಣ ಫ್ರೆಂಡ್ಸ್. ನೋಡಿ, ಮಿತ್ರ ಬಣಗಳ ದಾಳಿಗೆ ಜರ್ಮನಿ ಸೋಲನ್ನ ಅನುಭವಿಸಿತು. ಮಿತ್ರ ಬಣಗಳ ದಾಳಿಗೆ ಜರ್ಮನಿ ಜರ್ಜರಿತಗೊಳ್ತು. ಮಿತ್ರಕೂಟಗಳು ಜಯವನ್ನ ಸಾಧಿಸಿದವು. ನೋಡಿ, ಮಿತ್ರಕೂಟಗಳು ಮತ್ತು ಜರ್ಮನಿಯ ನಡುವೆ ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ವರ್ಸೇಲ್ಸ್ ಒಪ್ಪಂದ ಜರುಗೋದ್ರ ಮೂಲಕ ಈ ಯುದ್ಧ ಕೊನೆಗೊಂಡಿತು. ಇದು ತುಂಬ ಇಂಪಾರ್ಟೆಂಟ್ ಫ್ರೆಂಡ್ಸ್, ಕೇಳಿಸ್ತಾರೆ ವರ್ಸೇಲ್ಸ್ ಒಪ್ಪಂದ ಯಾವಾಗ ನಡೆಯಿತು ಅಂತ. ನೋಡಿ, ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ವರ್ಸೇಲ್ಸ್ ಒಪ್ಪಂದ ಒಪ್ಪಂದಕ್ಕೆ ಜರ್ಮನಿ ಸಹಿಯನ್ನು ಹಾಕಿ ಹಾಕಿತು. ಮೊದಲ ಮಹಾಯುದ್ಧದ ಪರಿಣಾಮಗಳು. ಮೊದಲ ಮಹಾಯುದ್ಧ ಯಾವ ಪರಿಣಾಮಗಳನ್ನು ಪ್ರಪಂಚದ ಮೇಲೆ ಬೀರ್ತು ಅನ್ನೋದನ್ನು ನೋಡೋಣ ಫ್ರೆಂಡ್ಸ್. ನೋಡಿ, ಅತ್ಯಂತ ಅವಮಾನಕಾರಿಯಾದ ವರ್ಸೇಲ್ಸ್ ಒಪ್ಪಂದಕ್ಕೆ ಜರ್ಮನಿ ಸಹಿ ಹಾಕ್ತು. ನೋಡಿ, ಜರ್ಮನಿಯನ್ನಂತೂ ಅತ್ಯಂತ ಅವಮಾನಕಾರಿಯಿಂದ ನಡ್ಸ್ಕೊಳ್ತದೆ ನಡ್ಸ್ಕೊಳ್ತಾರೆ ಮಿತ್ರ ರಾಷ್ಟ್ರಗಳು. ಮೈತ್ರಿಕೂಟಗಳ ದಾಳಿಯಿಂದ ಆಸ್ಟ್ರೋ ಹಂಗೇರಿ ಮತ್ತು ಆಟೋಮನ್ ಸಾಮ್ರಾಜ್ಯಗಳು ತಮ್ಮ ಅಸ್ತಿತ್ವವನ್ನೇ ಕಳೆದುಕೊಂಡಿದ್ವು, ಅಂದರೆ ನಾಶ ಆಗಿದ್ವು. ವರ್ಸೇಲ್ಸ್ ಒಪ್ಪಂದದಿಂದಾಗಿ ಜರ್ಮನಿ ತನ್ನ ಹೆಚ್ಚಿನ ಪ್ರದೇಶಗಳನ್ನು ಮಿತ್ರಕೂಟಗಳಿಗೆ ಬಿಟ್ಕೊಡ್ಬೇಕಾಯಿತು. ಇದರಿಂದಾಗಿ ಅನೇಕ ಸಣ್ಣ ರಾಷ್ಟ್ರಗಳು ಕೂಡ ಸ್ವಾತಂತ್ರ್ಯಗೊಂಡವು. ಯುರೋಪಿನ ಭೂಪಟವೇ ಬದಲಾಗಿ ಹೋಯಿತು. ನೋಡಿ, ಅನೇಕ ಸಣ್ಣ ರಾಷ್ಟ್ರಗಳು ಸ್ವಾತಂತ್ರ್ಯಗೊಳ್ತವೆ ಮತ್ತು ಜರ್ಮನಿ ತನ್ನ ಅಧಿಕ ಪ್ರದೇಶಗಳನ್ನು ಯುದ್ಧ ನಷ್ಟ ಪರಿಹಾರವಾಗಿ ಬಿಟ್ಕೊಡ್ತದೆ. ಇದರಿಂದಾಗಿ ಏನಾಗುತ್ತೆ? ಯುರೋಪಿನ ಭೂಪಟವೇ ಬದಲಾಗಿ ಹೋಗುತ್ತೆ. ನೋಡಿ, ಮುಂದಿನ ದಿನಗಳಲ್ಲಿ ಸಂಭವಿಸಬಹುದಾದ ಯುದ್ಧಗಳನ್ನು ತಡೆಯುವ ದೃಷ್ಟಿಯಿಂದ ರಾಷ್ಟ್ರಸಂಘ ಅಥವಾ ಲೀಗ್ ಆಫ್ ನೇಷನ್ಸ್ ಅನ್ನ ರಚನೆ ಮಾಡಲಾಗ್ತದೆ. ಈ ಯುದ್ಧದ ಅವಮಾನದಿಂದಾಗಿ ಜರ್ಮನಿಯಲ್ಲಿ ಹಿಟ್ಲರ್, ಇಟಲಿಯಲ್ಲಿ ಮುಸ್ಸೋಲಿನಿಯಂತಹ ಸರ್ವಾಧಿಕಾರಿಗಳ ಉದಯಕ್ಕೆ ಕಾರಣವಾಯಿತು. ಸೋತ ರಾಷ್ಟ್ರಗಳಲ್ಲಿ ಉಗ್ರ ರಾಷ್ಟ್ರೀಯತೆ ಬೆಳೆಯತೊಡಗಿತು. ಜರ್ಮನಿಯ ಮೇಲೆ ಹೇರಲಾದ ಯುದ್ಧ ನಷ್ಟ ಪರಿಹಾರ ಮತ್ತು ಇತರ ತೀರ್ಮಾನಗಳು ಅಲ್ಲಿನ ಜನರ ಮೇಲೆ ಪರಿಣಾಮವನ್ನ ಬೀರಿದ್ವು. ನಿರುದ್ಯೋಗ, ಬಡತನಗಳು ಈ ರಾಷ್ಟ್ರಗಳಲ್ಲಿ, ಅಂದ್ರೆ ಜರ್ಮನಿ, ಇಟಲಿ ಈ ರಾಷ್ಟ್ರಗಳಲ್ಲಿ ಉಲ್ಬಣಗೊಂಡವು. ಯುರೋಪಿನ ಶಸ್ತ್ರಾಸ್ತ್ರಗಳನ್ನ ಉತ್ಪಾದಿಸುವ ವ್ಯಾಪಾರಸ್ಥರು ಈ ಯುದ್ಧದಿಂದಾಗಿ ಅಪಾರ ಪ್ರಮಾಣದ ಲಾಭವನ್ನ ಮಾಡಿದ್ರು. ಈ ಎಲ್ಲ ಪರಿಣಾಮಗಳನ್ನ ಮೊದಲ ಮಹಾಯುದ್ಧದಿಂದ ನಾವು ಕಾಣಬಹುದಾಗಿದೆ ಫ್ರೆಂಡ್ಸ್.
ನೆಕ್ಸ್ಟು ಸರ್ವಾಧಿಕಾರಿಗಳ ಉದಯ. ಜರ್ಮನಿಯಲ್ಲಿ ಸರ್ವಾಧಿಕಾರಿಗಳ ಉದಯ. ನೋಡಿ, ಜರ್ಮನಿಯಲ್ಲಿ ಹಿಟ್ಲರ್ ಸರ್ವಾಧಿಕಾರಿಯಾಗಿ ಹೇಗೆ ಬೆಳೀತಾನೆ ಅನ್ನೋದನ್ನ ನೋಡೋಣ ಫ್ರೆಂಡ್ಸ್. ನೋಡಿ, ಮೊದಲು ಹಿಟ್ಲರ್ ಚಾನ್ಸಲರ್ ಆಗಿ ಸೇರ್ಕೊಳ್ತಾನೆ. ನೋಡಿ, ಅಧ್ಯಕ್ಷ, ಜರ್ಮನಿಯ ಅಧ್ಯಕ್ಷ ಹಿಂಡೆನ್ಬರ್ಗ್ ಈತನ ಮರಣ ನಂತರ ಹಿಟ್ಲರ್ ಸರ್ವಾಧಿಕಾರಿ, ಅದ್ ಅದನ್ನ ಜರ್ಮನ್ ಭಾಷೆಯಲ್ಲಿ ಪ್ಯೂರರ್ ಎಂದು ಕರೀತಾರೆ. ನೋಡಿ, ಹಿಂಡೆನ್ಬರ್ಗ್ನ ನಿಧನದ ನಂತರ, ಹಿಂಡೆನ್ಬರ್ಗ್ ಆಡಳಿತದಲ್ಲಿದ್ದಾಗ, ಅಧಿಕಾರದಲ್ಲಿದ್ದಾಗ ಈತ ಚಾನ್ಸಲರ್ ಆಗಿರ್ತಾನೆ ಹಿಟ್ಲರ್. ಹಿಂಡೆನ್ಬರ್ಗ್ ಮರಣದ ನಂತರ ಹಿಟ್ಲರ್ ಸರ್ವಾಧಿಕಾರಿಯಾಗ್ತಾನೆ. ಹೀಗೆ ಜರ್ಮನಿಯಲ್ಲಿ ಸರ್ವಾಧಿಕಾರಿಯಾಗಿ ಆಡಳಿತವನ್ನ ಕೈಗೆತ್ಕೊಳ್ತಾನೆ. ಹಿಟ್ಲರ್ ಸರ್ವಾಧಿಕಾರಿಯಾದ ಸಂದರ್ಭದಲ್ಲಿ, ಹಿಟ್ಲರ್ ಪ್ರಾಬಲ್ಯವನ್ನು ತೆಗೆದುಕೊಂಡಂತಹ ಸಂದರ್ಭದಲ್ಲಿ ಈ ಕಮ್ಯುನಿಸ್ಟರು ಮತ್ತು ಸೋಷಿಯಲಿಸ್ಟರು ಜರ್ಮನಿಯಲ್ಲಿ ಪ್ರಬಲರಾಗಿದ್ದರು, ಬಲಿಷ್ಠರಾಗಿದ್ದರು. ಇವರನ್ನ ಹತ್ತಿಕ್ಲೇಬೇಕು ಅಂತ ಹಿಟ್ಲರ್ ಜರ್ಮನ್ ಉದ್ಯಮಿಗಳ ಸಹಾಯವನ್ನು ಪಡ್ಕೊಳ್ತಾನೆ. ಇವರ ಸಹಾಯವನ್ನು ಪಡೆದುಕೊಂಡು ಈ ಕಮ್ಯುನಿಸ್ಟರು ಮತ್ತು ಸೋಷಿಯಲಿಸ್ಟರನ್ನ ದಮನ ಮಾಡ್ತಾನೆ. ನೋಡಿ, ಇದಾದ ನಂತರ ಕಾರ್ಮಿಕ ಸಂಘಗಳನ್ನು ಕೂಡ ರದ್ದು ಮಾಡ್ತಾನೆ ಮತ್ತು ಬೇರೆ ರಾಜಕೀಯ ಪಕ್ಷಗಳು ಇರಬಾರ್ದು, ತಂದೊಂದೇ ಪಕ್ಷ, ಅದು ನಾಜಿ ಪಕ್ಷ, ನಾಜಿ ಪಕ್ಷ ಮಾತ್ರ ಇರಬೇಕು, ಬೇರೆ ರಾಜಕೀಯ ಪಕ್ಷಗಳು ಇರಬಾರ್ದು ಎಂದು ನಿಷೇಧವನ್ನು ಹೇರ್ತಾನೆ. ಹಿಟ್ಲರ್ ಏಕೈಕ ರಾಜಕೀಯ ಪಕ್ಷ ಅದು ನಾಜಿ ಪಕ್ಷ. ನಾಜಿ ಪಕ್ಷ ಮಾತ್ರ ಏಕೈಕ ರಾಜಕೀಯ ಪಕ್ಷವಾಗಿರಬೇಕು, ಬೇರೆ ರಾಜಕೀಯ ಪಕ್ಷಗಳಿಗೆ ಅವಕಾಶವನ್ನೇ ನೀಡಲಿಲ್ಲ ಅವನ ಆಡಳಿತದಲ್ಲಿ. ಮತ್ತೆ ಹಿಟ್ಲರ್ ನಾಜಿವಾದವನ್ನು ಮಂಡಿಸಿದನು. ಹಾಗಾದರೆ ನಾಜಿವಾದ ಎಂದರೇನು? ನೋಡಿ ಫ್ರೆಂಡ್ಸ್, ಆರ್ಯ ಜನಾಂಗ ಮಾತ್ರ ಶ್ರೇಷ್ಠ ಜನಾಂಗ, ಜರ್ಮನ್ ಜನಾಂಗರು ಮಾತ್ ಜರ್ಮನ್ ಜನಾಂಗ ಮಾತ್ರ ಶ್ರೇಷ್ಠ ಜನಾಂಗ, ಇವರು ಜಗತ್ತನ್ನು ಆಳ್ವಿಕೆ ಮಾಡಲು ಮಾತ್ರ ಯೋಗ್ಯರು. ಉಳಿದ ಜನಾಂಗಗಳು ಈ ಯಹೂದಿಗಳು ಮತ್ತು ಕ್ಯಾಥೋಲಿಕರು, ಮಿಕ್ಕ ಜನಾಂಗಗಳು, ಯುರೋಪಿನ ಉಳಿದ ಜನಾಂಗಗಳೆಲ್ಲ ಆಳಿಸಿಕೊಳ್ಳಲು ಮಾತ್ರ ಯೋಗ್ಯರು ಎಂಬ ಸಾರಾಂಶವನ್ನು ಹೊಂದಿದ ವಾದವೇ ನಾಜಿವಾದವಾಗಿದೆ. ಕೇವಲ ಜರ್ಮನರು ಮಾತ್ರ ಪ್ರಪಂಚವನ್ನು ಆಳ್ವಿಕೆ ಮಾಡಬೇಕು, ಉಳಿದ ಜನಾಂಗಗಳು ಆಳಿಸಿಕೊಳ್ಬೇಕು ಅನ್ನುವ ವಾದವನ್ನು ಹಿಟ್ಲರ್ ಮಂಡಿಸ್ತಾನೆ. ನೋಡಿ, ಇವನು ನಾಜಿ ಪಕ್ಷನ ಸ್ಥಾಪಿಸ್ತಾನೆ, ನಾಜಿವಾದವನ್ನು ಕೂಡ ಮಂಡಿಸ್ತಾನೆ. ನಾಜಿವಾದದ ಸಾರಾಂಶಗಳನ್ನ ತಿಳ್ಕೊಂಡ್ವಿ. ಜರ್ಮನರ ಎಲ್ಲ ಸಮಸ್ಯೆಗಳಿಗೆ ಯಹೂದಿಗಳು, ಕಮ್ಯುನಿಸ್ಟರು, ಕ್ಯಾಥೋಲಿಕರು, ಸೋಷಿಯಲಿಸ್ಟರು ಇವರೆಲ್ಲ ಕಾರಣರಾಗಿದ್ದಾರೆ. ಆದ್ದರಿಂದ ಇವರು ಬದುಕಲು ಯೋಗ್ಯರೇ ಯೋಗ್ಯತೆಯೇ ಇಲ್ಲ, ಬದುಕಲು ಯೋಗ್ಯರಲ್ಲ ಎಂಬ ಉಗ್ರ ರಾಷ್ಟ್ರೀಯವಾದವನ್ನು ಹಿಟ್ಲರ್ ಮಂಡಿಸಿದನು. ನೋಡಿ, ಈತ ಹಿಟ್ಲರ್ ಜನಾಂಗೀಯ ದ್ವೇಷವನ್ನು, ಈ ರೀತಿಯ ಉಗ್ರ ರಾಷ್ಟ್ರೀಯವಾದವನ್ನು, ಜನಾಂಗೀಯ ದ್ವೇಷವನ್ನು ಪ್ರಚಾರ ಮಾಡಲಿಕ್ಕೆ ಅಂತಲೇ ಗೋಬೆಲ್ಸ್ ಎಂಬ ಮಂತ್ರಿಯನ್ನು ನೇಮಕ ಮಾಡಿದ್ದ. ಮತ್ತು ಜರ್ಮನಾದ್ಯಂತ ಜನರಲ್ಲಿ ಭೀತಿಯನ್ನು ಹುಟ್ಟಿಸ್ಲಿಕ್ಕೆ ಗಲಭೆಗಳನ್ನು ಮಾಡಿ ಇವನ ಬಗ್ಗೆ ಭೀತಿನ ಹುಟ್ಟಿಸ್ಲಿಕ್ಕೆ ಕ್ರೌರ್ಯ ಪಡೆಗ ಬೂದು ಅಂಗಿದಳ ಎಂಬ ಕ್ರೌರ್ಯ ಪಡೆಯೊಂದನ್ನು ಕೂಡ ಸ್ಥಾಪಿಸಿದ್ದನು. ಈ ಎಲ್ಲ ರೀತಿಯಲ್ಲಿ ಕೂಡ ಜನರನ್ನ ಭಯಭೀತರನ್ನಾಗಿ ಮಾಡ್ತಾ ಇದ್ದ ಹಿಟ್ಲರ್. ನೋಡಿ, ಅರವತ್ತು ಲಕ್ಷ ಯಹೂದಿಗಳನ್ನ, ಕೋಟಿಗೂ ಹೆಚ್ಚು ಜನರನ್ನ ಈತ ಕೊಲ್ಲಿಸಿದ್ನಂತೆ. ನೋಡಿ, ಈ ಸಾಮೂಹಿಕ ಕೊಲೆ ಅಥವಾ ನರಮೇಧಗಳನ್ನು ಮತ್ತು ನರಮೇಧಗಳನ್ನು ಹೋಲೋಕಾಸ್ಟ್ ಎಂದು ಕರೆಯಲಾಗ್ತದೆ. ನೋಡಿ, ಹೋಲೋಕಾಸ್ಟ್ ಎಂದರೇನು ಅಂತ ಕ್ವಶನ್ ಬರ್ಬೋದು. ಅರವತ್ತು ಲಕ್ಷ ಯಹೂದಿಗಳು ಮತ್ತು ಕೋಟಿಗೂ ಹೆಚ್ಚು ಜನರನ್ನ ಕೊಲ್ಲಿಸಿದನು. ಇವನ ಈ ಸಾಮೂಹಿಕ ಕೊಲೆಗಳನ್ನ ಮತ್ತು ನರಮೇಧಗಳನ್ನ ಹೋಲೋಕಾಸ್ಟ್ ಎಂದು ಕರೆಯಲಾಗುತ್ತದೆ ಎಂದು ಬರಿಬೇಕು ಆನ್ಸರ್ನ. ಹಿಟ್ಲರ್ ನೋಡಿ ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ನ್ಯೂರೆಂಬರ್ಗ್ ಕಾನೂನುಗಳನ್ನ ಜಾರಿಗೆ ತಂದನು. ಈ ಕಾನೂನಿನಲ್ಲಿರುವ ಅಂಶಗಳನ್ನ ನೋಡೋಣ ಫ್ರೆಂಡ್ಸ್. ನೋಡಿ, ಕಾನ್ಸಂಟ್ರೇಷನ್ ಕ್ಯಾಂಪ್ಸ್ ಅಂದ್ರೆ ಊಟ ನೀರು ಯಾವುದನ್ನು ನೀಡದೆ ಗುಲಾಮರ ರೀತಿಯಲ್ಲಿ ದುಡಿಸಿಕೊಳ್ಳುವುದೇ ಆಗಿದೆ. ನೋಡಿ, ಗಾಳಿ ಬೆಳಕಿಲ್ಲದೆ ಗ್ಯಾಸ್ ಚೇಂಬರ್ಗಳಲ್ಲಿ ಜನರನ್ನು ನೂಕಿ ವಿಷ ಗಾಳಿಯನ್ನ ಬಿಟ್ಟು ಕೊಲ್ತಾ ಇದ್ದ. ಸಾಮೂಹಿಕವಾಗಿ ಗುಂಡಿಟ್ಟು ಕೊಲ್ತಾ ಇದ್ದ, ನರಮೇಧವನ್ನೇ ಮಾಡ್ತಾ ಇದ್ದ. ಮಕ್ಕಳೆನ್ನದೆ, ಮಹಿಳೆಯರೆನ್ನದೆ, ಮುದುಕರೆನ್ನದೆ ಎಲ್ಲರನ್ನೂ ಸಾಮೂಹಿಕವಾಗಿ ಕೊಲ್ಲಲು ವಿಶೇಷ ಪಡೆಗಳನ್ನು ರೂಪಿಸಿದನು. ಇವನ ಅತಿಯಾದ ರಾಷ್ಟ್ರೀಯತೆ ಮತ್ತು ಜನಾಂಗೀಯ ಭೇದ ಎರಡನೇ ಮಹಾಯುದ್ಧಕ್ಕೆ ಕಾರಣವಾಯಿತು. ಸರ್ವಾಧಿಕಾರಿಯ ಆಡಳಿತವು ಇವನ ಆಡಳಿತವು ಎರಡನೇ ಮಹಾಯುದ್ಧದಲ್ಲಿ ಈತನ ಸಾವಿನೊಂದಿಗೆ ಅಂತ್ಯವಾಯಿತು. ಜರ್ಮನಿಯಲ್ಲಿ ಹಿಟ್ಲರ್ ಸರ್ವಾಧಿಕಾರಿಯಾದಂತೆ ಇಟಲಿಯಲ್ಲಿ ಮುಸ್ಸೋಲಿನಿ ಕೂಡ ಸರ್ವಾಧಿಕಾರಿಯಾಗಿ ಅಧಿಕಾರಕ್ಕೆ ಬರ್ತಾನೆ. ಈತ ಫ್ಯಾಸಿಸ್ಟ್ ವಾದವನ್ನು ಮಂಡಿಸ್ತಾನೆ. ಹಾಗಾದರೆ ಫ್ಯಾಸಿಸ್ಟ್ ವಾದದ ಲಕ್ಷಣಗಳೇನು ಅನ್ನೋದನ್ನು ನೋಡೋದಾದರೆ, ಈ ಫ್ಯಾಸಿಸ್ಟ್ ವಾದದಲ್ಲೂ ಕೂಡ ಉಗ್ರ ರಾಷ್ಟ್ರೀಯವಾದ, ಪರಕೀಯ ಶಕ್ತಿಗಳನ್ನು ನಾಶಪಡಿಸೋದು, ಹಿಂಸೆಯ ವೈಭವೀಕರಣ, ಜನಾಂಗೀಯ ಶ್ರೇಷ್ಠತೆ, ಸಾಮ್ರಾಜ್ಯವಾದದ ವಿಸ್ತರಣೆ, ನರಮೇಧಗಳಿಗೆ ಬೆಂಬಲ, ಈ ಎಲ್ಲ ಅಂಶಗಳು ಫ್ಯಾಸಿಸ್ಟ್ವಾದದ ಲಕ್ಷಣಗಳಾಗಿದ್ವು. ಮುಸ್ಸೋಲಿನಿ ಸಾವಿರದ ಒಂಬೈನೂರ ಇಪ್ಪತ್ತೆರಡರಿಂದ ಸಾವಿರದ ಒಂಬೈನೂರ ನಲವತ್ತ್ಮೂರರವರೆಗೆ ಈತ ಇಟಲಿಯ ಸರ್ವಾಧಿಕಾರಿಯಾಗಿದ್ದ. ನೋಡಿ, ಇವನು ರಾಷ್ಟ್ರೀಯ ಫ್ಯಾಸಿಸ್ಟ್ ಪಕ್ಷವನ್ನು ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಸ್ಥಾಪನೆ ಮಾಡ್ದ. ನೋಡಿ, ಈತ ಫ್ಯಾಸಿಸ್ಟ್ ವಾದವನ್ನು ಮಂಡಿಸ್ತಾನೆ. ಫ್ಯಾಸಿಸ್ಟ್ ವಾದದ ಲಕ್ಷಣಗಳನ್ನ ನಾವು ನೋಡಿದ್ವಿ. ಫ್ಯಾಸಿಸ್ಟ್ ಪಕ್ಷವನ್ನು ಸ್ಥಾಪನೆ ಮಾಡ್ತಾನೆ. ಈತ ಕಾರ್ಮಿಕ ಮುಷ್ಕರಗಳನ್ನು ನಿಷೇಧ ಮಾಡ್ತಾನೆ. ನೋಡಿ, ಗುಪ್ತ ಪೊಲೀಸರನ್ನ ನೇಮಕವನ್ನ ಮಾಡ್ತಾನೆ. ಯಾಕೆ ಅಂದರೆ ರಾಜಕೀಯ ವಿರೋಧಿಗಳನ್ನ ನಾಶ ಮಾಡಲಿಕ್ಕೆ ಗುಪ್ತ ಪೊಲೀಸರನ್ನ ನೇಮಕ ಮಾಡ್ತಾನೆ. ಈತ ಎರಡನೇ ಮಹಾಯುದ್ಧದಲ್ಲಿ ಹಿಟ್ಲರ್ನ ಜೊತೆಗೂಡಿ ಕೋಟ್ಯಾಂತರ ಜನರ ಸಾವಿಗೆ ಕಾರಣನಾದನು.
ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಇವನ ಹತ್ಯೆಯೊಂದಿಗೆ ಇವನ ಸರ್ವಾಧಿಕಾರವು ಕೊನೆಗೊಂಡಿತು. ಎರಡನೇ ಮಹಾಯುದ್ಧ ಎರಡನೇ ಮಹಾಯುದ್ಧ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಿಂದ ಸಾವಿರದ ಒಂಬೈನೂರ ನಲವತ್ತೈದರವರೆಗೆ ಸಂಭವಿಸಿತು. ಈ ಯುದ್ಧಕ್ಕೆ ಪ್ರಮುಖವಾದ ಕಾರಣಗಳೇನು ನೋಡೋಣ ಫ್ರೆಂಡ್ಸ್. ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಮಹಾನ್ ಆರ್ಥಿಕ ಕುಸಿತ ಉಂಟಾಯಿತು. ಇದರಿಂದಾಗಿ ಯುರೋಪ್ನಲ್ಲಿ, ಯುರೋಪ್ನ ರಾಷ್ಟ್ರಗಳಲ್ಲಿ ಮತ್ತು ಅಮೇರಿಕಾಗಳಲ್ಲಿ ಎಲ್ಲ ಸಂಕಷ್ಟದ ಪರಿಸ್ಥಿತಿಗಳು ನಿರ್ಮಾಣವಾದವು. ನೋಡಿ, ನೆಕ್ಸ್ಟ್ ಜನರ ಜೀವನ ಮಟ್ಟನೇ ಕುಸಿದು ಹೋಯಿತು. ಕೈಗಾರಿಕೆ ಮತ್ತು ಕೃಷಿ ಬೆಳವಣಿಗೆ ಸ್ಥಗಿತವಾಯಿತು. ನಿರುದ್ಯೋಗ ಎಲ್ಲ ರಾಷ್ಟ್ರಗಳಲ್ಲಿಯೂ ಕೂಡ ವಿಪರೀತವಾಯಿತು. ಮೊದಲ ಮಹಾಯುದ್ಧದ ಸೋಲು ಮತ್ತು ಅವಮಾನಕರ ಒಪ್ಪಂದಗಳು ಕೂಡ ಈ ಯುದ್ಧಕ್ಕೆ ಪ್ರಮುಖವಾದ ಕಾರಣವಾಗಿದೆ. ಜರ್ಮನಿಯಲ್ಲಿ ಮತ್ತು ಇಟಲಿಯಲ್ಲಿ ಉಗ್ರ ರಾಷ್ಟ್ರೀಯವಾದ ಮತ್ತು ಜನಾಂಗೀಯ ಭೇದವು ಎರಡನೇ ಮಹಾಯುದ್ಧಕ್ಕೆ ಪ್ರಮುಖ ಕಾರಣ ಆಯಿತು. ಹಿಟ್ಲರ್ ಮತ್ತು ಮುಸ್ಸೋಲಿನಿಯ ಸಾಮ್ರಾಜ್ಯ ವಿಸ್ತರಣಾ ನೀತಿಯಿಂದ ಕೂಡ ಎರಡನೇ ಮಹಾಯುದ್ಧ ಕಾರಣವಾಯಿತು. ಮೊದಲನೇ ಮಹಾಯುದ್ಧದಿಂದಾದ ಸೇಡು, ದುರಭಿಮಾನವು ಎರಡನೇ ಮಹಾಯುದ್ಧಕ್ಕೆ ಕಾರಣವಾಯಿತು. ಎರಡನೇ ಮಹಾಯುದ್ಧ ಸಂಭವಿಸಲು ಮತ್ತೊಂದು ಪ್ರಮುಖ ಕಾರಣ ಅಂದರೆ ಮೈತ್ರಿಕೂಟಗಳು ಏರ್ಪಟ್ಟವು. ಇದನ್ನು ಮುಂದೆ ವಿವರಿಸ್ತೀನಿ ಫ್ರೆಂಡ್ಸ್. ನೋಡಿ, ಮೈತ್ರ ಮೈತ್ರಿಕೂಟಗಳು ಕೂಡ ಮಹಾಯುದ್ಧ ಸಂಭವಿಸೋದಕ್ಕೆ ಕಾರಣವಾಗ್ತವೆ ಮತ್ತು ಎರಡನೇ ಮಹಾಯುದ್ಧಕ್ಕೆ ತತ್ಕ್ಷಣದ ಕಾರಣ. ಎರಡನೇ ಮಹಾಯುದ್ಧ ಸಂಭವಿಸಲು ತತ್ಕ್ಷಣದ ಕಾರಣ ಏನು ಅಂದರೆ ನೋಡಿ, ಜರ್ಮನಿ ಪೋಲೆಂಡ್ನ ಮೇಲೆ ದಾಳಿ ಮಾಡ್ತದೆ. ಇದರಿಂದಾಗಿ ಪೋಲೆಂಡಿನ ಮಿತ್ರ ರಾಷ್ಟ್ರವಾದಂತಹ ಬ್ರಿಟನ್ ಕೂಡ ಜರ್ಮನಿಯ ವಿರುದ್ಧ ಯುದ್ಧವನ್ನು ಘೋಷಣೆ ಮಾಡ್ತದೆ. ಇದರಿಂದಾಗಿ ಎರಡನೇ ಮಹಾಯುದ್ಧ ಪ್ರಾರಂಭವಾಗ್ತದೆ. ಎರಡನೇ ಮಹಾಯುದ್ಧ ಈ ಬಣಗಳ ನಡುವೆ ನಡೆಯಿತು ಫ್ರೆಂಡ್ಸ್. ಇದನ್ನಂತೂ ಗಮನದಲ್ಲಿಡಿ. ಟ್ರಿಪಲ್ ಅಲೈಸ್ ಮತ್ತು ಟ್ರಿಪಲ್ ಆಕ್ಸಿಸ್ ಬಣ. ಟ್ರಿಪಲ್ ಅಲೈಸ್ ಬಣದಲ್ಲಿ ಬ್ರಿಟನ್, ಫ್ರಾನ್ಸ್, ರಷ್ಯಾ ರಾಷ್ಟ್ರಗಳಿದ್ರೆ ಮತ್ತು ಪೋಲೆಂಡ್. ಟ್ರಿಪಲ್ ಆಕ್ಸಿಸ್ ಬಣ, ಇದನ್ನು ಶತ್ರು ಬಣ ಅಂತ ಕೂಡ ಕರಿತೀವಿ. ಇದರಲ್ಲಿ ಜರ್ಮನಿ, ಇಟಲಿ, ಜಪಾನ್ ದೇಶಗಳಿದ್ವು. ಈ ಎರಡು ಬಣಗಳ ನಡುವೆ, ಈ ಎರಡು ಬಣದ ರಾಷ್ಟ್ರಗಳ ನಡುವೆ ಈ ಯುದ್ಧಗಳು ಸ ಎರಡನೇ ಮಹಾಯುದ್ಧ ಸಂಭವಿಸಿತು. ನೋಡಿ, ರಷ್ಯಾದಲ್ಲಿ ಕಮ್ಯುನಿಸ್ಟ್ ವ್ಯವಸ್ಥೆ ಅಧಿಕಾರಕ್ಕೆ ಬಂದಿರ್ತದೆ, ಕಮ್ಯುನಿಸ್ಟ್ ಆಡಳಿತ ಅಧಿಕಾರಕ್ಕೆ ಬಂದಿರ್ತದೆ. ಈ ಸಂದರ್ಭದಲ್ಲಿ ಮಿತ್ರ ರಾಷ್ಟ್ರಗಳಾದ ಬ್ರಿಟನ್, ಫ್ರಾನ್ಸ್, ಅಮೇರಿಕಾ ರಷ್ಯಾದಲ್ಲಿ ಕಮ್ಯುನಿಸ್ಟ್ ವ್ಯವಸ್ಥೆ ಜಾರಿಗೊಂಡಿದ್ದರಿಂದಾಗಿ ಹಿಟ್ಲರ್ ರಷ್ಯಾದ ಮೇಲೆ ದಾಳಿ ಮಾಡಲಿ ಎಂದು ಕಾಯ್ತಿರ್ತವೆ. ಆದರೆ ಇದನ್ನು ಅರಿತುಕೊಂಡಂತಹ, ಇದನ್ನು ತಿಳಿದುಕೊಂಡಂತಹ ರಷ್ಯಾ ಏನು ಮಾಡುತ್ತೆ, ಯುದ್ಧವನ್ನು ಮಾಡೋದಿಲ್ಲ. ಬದಲಾಗಿ ಜರ್ಮನಿಯ ಜೊತೆ ಯುದ್ಧರಹಿತ ಒಪ್ಪಂದವನ್ನು ಮಾಡಿಕೊಂಡು ಸಾವಿರದ ಒಂಬೈನೂರ ಮೂವತ್ತೊಂಬತ್ತು ಆಗಸ್ಟ್ ಇಪ್ಪತ್ನಾಲ್ಕರಂದು ಜರ್ಮನಿ ಜೊತೆ ಯುದ್ಧರಹಿತ ಒಪ್ಪಂದ ಮಾಡಿಕೊಂಡು ಯುದ್ಧದಿಂದ ಹಿಂದೆ ಸರಿತದೆ ರಷ್ಯಾ. ಪೂರ್ವದ ಬದಲಿಗೆ ನೋಡಿ, ಪೂರ್ವಕ್ಕೆ ಯುದ್ಧ ಮಾಡಿದ್ರೆ ಜರ್ಮನಿ ರಷ್ಯಾದ ಮೇಲೆ ಯುದ್ಧ ಮಾಡಬೇಕಿತ್ತು. ಆದ್ರಿಂದ ಒಪ್ಪಂದ ಆಗಿರೋದ್ರಿಂದ ಪೂರ್ವದ ಕಡೆ ಯುದ್ಧ ಮಾಡೋದನ್ನ ಬಿಟ್ಟು ಬೇರೆ ಕಡೆ ದಿಕ್ಕನ್ನು ಬದಲಾಯಿಸ್ತದೆ, ಪಶ್ಚಿಮದ ಕಡೆ. ಹಿಟ್ಲರ್ ಹಿಟ್ಲರ್ ಪೂರ್ವದ ಬದಲಿಗೆ ಪಶ್ಚಿಮದ ಕಡೆ ದಾಳಿಯನ್ನ ಮುಂದುವರಿಸ್ತಾನೆ. ಜರ್ಮನಿ ರಷ್ಯಾದ ಜೊತೆ ಯುದ್ಧ ನಿಲುಗಡೆ ಒಪ್ಪಂದವನ್ನ ಮಾಡ್ಕೊಂಡ ನಂತರ ಅದು ಪೂರ್ವದ ಬದಲಿಗೆ ಪಶ್ಚಿಮದ ರಾಷ್ಟ್ರಗಳ ಕಡೆಗೆ ಗಮನ ಕೊಡ್ತದೆ. ನೋಡಿ, ಪಶ್ಚಿಮ ಯುರೋಪ್ ರಾಷ್ಟ್ರಗಳಾದಂತಹ ಡೆನ್ಮಾರ್ಕ್, ನಾರ್ವೆ, ಹಾಲೆಂಡ್ ಈ ರಾಷ್ಟ್ರಗಳನ್ನ ವಶಪಡಿಸ್ಕೊಳ್ತದೆ. ನೋಡಿ, ಜರ್ಮನಿ ಇಟಲಿ ಜೊತೆ ಕೂಡ ಒಪ್ಪಂದ ಮಾಡಿಕೊಂಡು ಇಟಲಿ ಮತ್ತು ಜರ್ಮನಿ ಜರ್ಮನಿ ಎರಡು ಒಂದಾಗಿ ಪಶ್ಚಿಮ ಯುರೋಪ್ ರಾಷ್ಟ್ರಗಳಾದ ಡೆನ್ಮಾರ್ಕ್, ನಾರ್ವೆ, ಹಾಲೆಂಡ್ ರಾಷ್ಟ್ರಗಳನ್ನು ವಶಪಡಿಸ್ಕೊಳ್ತಾರೆ. ಪೂರ್ಣವಾಗಿ ಪಶ್ಚಿಮ ಯುರೋಪನ್ನೇ ತಮ್ಮ ಹಿಡಿತಕ್ಕೆ ತೆಗೆದುಕೊಳ್ತಾರೆ. ನೋಡಿ, ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ರಷ್ಯಾದ ಜೊತೆ ಯುದ್ಧ ಮಾಡಿ ಯುದ್ಧ ನಿಲುಗಡೆ ಒಪ್ಪಂದವನ್ನು ಮಾಡಿಕೊಂಡಿತ್ತು. ಸಾವಿರದ ಒಂಬೈನೂರ ನಲವತ್ತೊಂದರಲ್ಲಿ ರಷ್ಯಾದ ಕಡೆ ಗಮನ ಕೊಡ್ತದೆ. ರಷ್ಯಾ ಇದರಿಂದಾಗಿ ಯುದ್ಧದಲ್ಲಿ ಭಾಗವಹಿಸಲೇಬೇಕಾಯಿತು. ರಷ್ಯಾದ ಮೇಲೆ ಹಿಟ್ಲರ್ ಯುದ್ಧವನ್ನು ಘೋಷಿಸಿದ ಘೋಷಿಸಿದನು. ಇದರಿಂದಾಗಿ ರಷ್ಯಾ ಯುದ್ಧದಲ್ಲಿ ಭಾಗವಹಿಸಲೇಬೇಕಾಯಿತು. ನೋಡಿ, ಜಪಾನ್ ಕೂಡ ಈ ಹಿಟ್ಲರ್ ಬಣವನ್ನೇ ಸೇರ್ಕೊಳ್ತದೆ, ಅಂದರೆ ಶತ್ರು ಬಣವನ್ನು ಸೇರ್ಕೊಳ್ತದೆ. ಸೇರ್ಕೊಂಡು ಪೆಸಿಫಿಕ್ ಸಮುದ್ರದ ಪಶ್ಚಿಮ ಭಾಗದಲ್ಲಿರುವಂತಹ ಅಮೆರಿಕ ಮತ್ತು ಯುರೋಪಿಯನ್ ಪ್ರದೇಶಗಳನ್ನು ಈ ಜಪಾನ್ ವಶಪಡಿಸ್ಕೊಳ್ತದೆ. ಇಟಲಿ ಮತ್ತು ಜರ್ಮನಿ ಜರ್ಮನಿ ಒಂದುಗೂಡಿ ಇಟಲಿ ಮತ್ತು ಜರ್ಮನಿ ಒಂದುಗೂಡಿ ಉತ್ತರ ಆಫ್ರಿಕಾದಲ್ಲಿರುವ ಬ್ರಿಟಿಷ್ ವಸಾಹತು ಮತ್ತು ಸುಯೆಜ್ ಕಾಲುವೆಯನ್ನು ವಶಪಡಿಸಿಕೊಳ್ಳಲು ಹೋಗಿ ಸೋಲನ್ನು ಅನುಭವಿಸ್ತವೆ. ವಶಪ ವಶಪಡಿಸಿಕೊಳ್ಳಲು ಸಾಧ್ಯವಾಗೋದಿಲ್ಲ. ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಸ್ಟಾಲಿನ್ಗ್ರಾಡ್ ಯುದ್ಧ ಸಂಭವಿಸ್ತದೆ. ಈ ಯುದ್ಧದಲ್ಲಿ ಜರ್ಮನ್ ಪಡೆಗಳು ಜರ್ಮನ್ ಪಡೆಗಳನ್ನು ರಷ್ಯಾ ಸೋಲಿಸ್ತದೆ. ನೋಡಿ, ಸಾವಿರದ ಒಂಬೈನೂರ ನಲವತ್ತೆರಡರ ಸ್ಟಾಲಿನ್ಗ್ರಾಡ್ ಯುದ್ಧದಲ್ಲಿ ಜರ್ಮನ್ ಪಡೆಗಳನ್ನು ರಷ್ಯಾ ಸೋಲಿಸ್ತದೆ. ಸಾವಿರದ ಒಂಬೈನೂರ ನಲವತ್ತ್ಮೂರರಲ್ಲಿ ಪೂರ್ವ ಯುರೋಪ್ನಲ್ಲಿ ಜರ್ಮನಿ ಸಾಲು ಸಾಲು ಸೋಲುಗಳನ್ನು ಅನುಭವಿಸ್ತದೆ. ಅಂದರೆ ಶತ್ರುಬಣ ಸಾಲು ಸಾಲು ಸೋಲುಗಳನ್ನು ಅನುಭವಿಸ್ತದೆ. ಮಿತ್ರ ಪಡೆಗಳು ಇಟಲಿಯನ್ನು ಆಕ್ರಮಿಸ್ಕೊಳ್ತವೆ, ಇಟಲಿಯನ್ನು ಸೋಲಿಸ್ತವೆ. ಮಿತ್ರ ಪಡೆಗಳೆಲ್ಲ ಸೇರಿ ಇಟಲಿನ ಸೋಲಿಸ್ತವೆ. ನೋಡಿ, ಅಮೇರಿಕಾ, ಜಪಾನ್ ಮತ್ತು ಪೆಸಿಫಿಕ್ ದ್ವೀಪಗಳನ್ನು, ಅಮೇರಿಕಾ ಜಪಾನ್ ಗೆದ್ಕೊಂಡಿದ್ದಂತಹ ಪೆಸಿಫಿಕ್ ದ್ವೀಪಗಳನ್ನು ಅಮೇರಿಕಾ ಜಪಾನನ್ನು ಸೋಲಿಸುವ ಮೂಲಕ ಈ ಪೆಸಿಫಿಕ್ ದ್ವೀಪಗಳನ್ನು ಮರಳಿ ಪಡೆದುಕೊಳ್ಳೋದ್ರಲ್ಲಿ ಯಶಸ್ಸನ್ನು ಸಾಧಿಸ್ತದೆ. ಹೀಗೆ ಜಪಾನ್ ಕೂಡ ಸೋಲನ್ನು ಅನುಭವಿಸ್ತದೆ. ರಷ್ಯಾದ ಕೆಂಪು ಸೈನಿಕರು ಮತ್ತು ಪಶ್ಚಿಮ ರಾಷ್ಟ್ರಗಳ ದಾಳಿಗಳಿಂದ ಜರ್ಮನಿ ಶರಣಾಗತವಾಯಿತು. ಜರ್ಮನಿಯ ರಾಜಧಾನಿ ಬರ್ಲಿನ್ ಪತನವಾಯಿತು. ಬರ್ಲಿನನ್ನು ವಶಪಡಿಸ್ಕೊಂಡ್ರು. ನೋಡಿ, ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಹಿಟ್ಲರ್ ಆತ್ಮಹತ್ಯೆ ಮಾಡಿಕೊಂಡನು. ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಜಪಾನ್ನ ಹಿರೋಶಿಮಾ ಮತ್ತು ನಾಗಸಾಕಿಯ ಮೇಲೆ ಅಮೇರಿಕ ಮೊದಲ ಬಾರಿಗೆ ಅಣುಬಾಂಬನ್ನು ಪ್ರಯೋಗಿಸಿತು. ಇದರಿಂದಾಗಿ ಸಾವಿರದ ಒಂಬೈನೂರ ನಲವತ್ತೈದರಂದು ಜಪಾನ್ ಸಂಪೂರ್ಣವಾಗಿ ಶರಣಾಗತಿಯಾಯಿತು. ನೋಡಿ, ಎರಡನೇ ಮಹಾಯುದ್ಧ.
ಹಿಟ್ಲರ್ನ ಆತ್ಮಹತ್ಯೆಯೊಂದಿಗೆ ಮತ್ತು ಜಪಾನ್ ಮೇಲೆ ಅಣುಬಾಂಬ್ ಪ್ರಯೋಗದ ನಂತರ ಎರಡನೇ ಮಹಾಯುದ್ಧ ಕೊನೆಗೊಂಡಿತು. ಮಿತ್ರ ಬಣಗಳು ಸಂಪೂರ್ಣವಾಗಿ ಜಯವನ್ನು ಗಳಿಸಿದ್ವು. ಎರಡನೇ ಮಹಾಯುದ್ಧ ಯಾವ ಪರಿಣಾಮಗಳನ್ನು ಬೀರಿದೆ ಅನ್ನೋದನ್ನು ನೋಡೋಣ ಫ್ರೆಂಡ್ಸ್. ನೋಡಿ, ಅತಿಯಾದ ಸಾವು ನೋವು, ಅಪಾರ ಪ್ರಮಾಣದ ಆಸ್ತಿ ಪಾನಿ ಆಸ್ತಿ ಹಾನಿ ಸಂಭವಿಸಿತು. ಜಗತ್ತಿನ ರಾಜಕೀಯ ಮತ್ತು ಸಾಮಾಜಿಕ ಸಂರಚನೆಯನ್ನೇ ಬದಲಾವಣೆಯನ್ನು ಮಾಡ್ತು. ರಾಷ್ಟ್ರಸಂಘದ ಸ್ಥಾನದಲ್ಲಿ ವಿಶ್ವಸಂಸ್ಥೆಯನ್ನು ರಚನೆ ಮಾಡಲಾಯಿತು. ಯುದ್ಧದಲ್ಲ ಯುದ್ಧದಲ್ಲಿ ವಿಜಯಿ ರಾಷ್ಟ್ರಗಳಾದ ಅಮೆರಿಕ ಸಂಯುಕ್ತ ಸಂಸ್ಥಾನ, ಸೋವಿಯತ್ ರಷ್ಯಾ, ಚೀನಾ, ಬ್ರಿಟನ್ ಮತ್ತು ಫ್ರಾನ್ಸ್ ದೇಶಗಳು ವಿಶ್ವಸಂಸ್ಥೆಯ ರಕ್ಷಣಾ ಮಂಡಳಿಯ ಕಾಯಂ ಸದಸ್ಯ ರಾಷ್ಟ್ರಗಳಾದವು, ಕಾಯಂ ಸದಸ್ಯತ್ವವನ್ನು ಪಡೆದುಕೊಂಡವು. ನೆಕ್ಸ್ಟ್, ಸೋವಿಯತ್ ರಷ್ಯಾ ಮತ್ತು ಅಮೆರಿಕ ಪರಸ್ಪರ ವಿರೋಧಿಯಾದ ಶಕ್ತಿಶಾಲಿ ದೇಶಗಳಾದವು. ನೋಡಿ, ಎರಡನೇ ಮಹಾಯುದ್ಧದ ನಂತರ ಶೀತಲ ಸಮರಕ್ಕೆ ಇದು ನಾಂದಿಯಾಯಿತು, ಎರಡನೇ ಮಹಾಯುದ್ಧ. ನೋಡಿ, ಏಷ್ಯಾ ಮತ್ತು ಆಫ್ರಿಕಾದ ವಸಾಹತುಗಳು ಸ್ವಾತಂತ್ರ್ಯ ಪಡೆಯಲು ವಾತಾವರಣ ಪೂರಕವಾಯಿತು. ಬ್ರಿಟನ್ ಮತ್ತು ಫ್ರಾನ್ಸ್ ತಮ್ಮ ಹಿಡಿತದಲ್ಲಿದ್ದ ಅನೇಕ ವಸಾಹತುಗಳನ್ನು ಕಳೆದುಕೊಂಡ್ವು. ಎಲ್ಲ ವಸಾಹತು ರಾಷ್ಟ್ರಗಳು ಕೂಡ ಸ್ವಾತಂತ್ರ್ಯಗೊಂಡವು ಈ ಅವಧಿಯಲ್ಲಿ. ಅಮೇರಿಕ ಅಣ್ವಸ್ತ್ರ ಪ್ರಯೋಗಿಸಿದ್ದರಿಂದ ಬೃಹತ್ ದೇಶಗಳ ನಡುವೆ ಅಣ್ವಸ್ತ್ರ ಪೈಪೋಟಿಗೆ ದಾರಿಯಾಯಿತು. ಅಮೇರಿಕ ಮೊದಲ ಅಣುಬಾಂಬನ್ನು ಜಪಾನಿನ ನಾಗಸಾಕಿ ಮತ್ತು ಹಿರೋಶಿಮಾ ಪ್ರಾಂತ್ಯಗಳ ಮೇಲೆ ಹಾಕ್ತು. ಅದರ ದುಷ್ಪರಿಣಾಮಗಳನ್ನು ಜಪಾನ್ ಈಗಲೂ ಸಹ ಅನುಭವಿಸುತ್ತಿದೆ. ಇದರಿಂದಾಗಿ ಅಣ್ವಸ್ತ್ರಗಳ ಪೈಪೋಟಿಗೆ ದಾರಿಯನ್ನು ಮಾಡಿಕೊಡ್ತು. ಫ್ರೆಂಡ್ಸ್, ಈ ಟಾಪಿಕ್, ಈ ಅಧ್ಯಾಯ ನಿಮಗೆ ಇಷ್ಟ ಆಗಿದರೆ ಅಥವಾ ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ವಿಡಿಯೋಗಳನ್ನ ಮಾಡೋದಕ್ಕೆ ನನಗೆ ಮೋಟಿವೇಶನ್ ಆಗುತ್ತೆ ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ, ಶೇರ್ ಮಾಡೋದ್ರಿಂದ. ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ಹಾಕಿ. Thank you.